ವಿಸ್ತಾರವನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ಒಬ್ಬ ಪ್ರೌಢಶಾಲಾ ಅಧ್ಯಾಪಕರಾಗಿ ಮಕ್ಕಳ ಬಗ್ಗೆ ವಿಶೇಷವಾದ ಒಂದು ಕಾಳಜಿ ಜೊತೆಗೆ ಮಕ್ಕಳಿಗೆ ತುಂಬಾ ಇಷ್ಟವಾಗುವ ಕವಿತೆಗಳನ್ನ, ಕಥೆಗಳನ್ನ, ನಾಟಕಗಳನ್ನ ರಚಿಸಿದಂತ ಒಬ್ಬನೇ ಒಬ್ಬ ಸಾಹಿತ್ಯ ಅಂದ್ರೆ ಅದು ವಿಷ್ಣು ನಾಯಕರ ಸಾಹಿತ್ಯ ಅಂತ ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ವಿಷ್ಣು ನಾಯಕರವರು ಯಾವಾಗಲೂ ತಾನು ನಿಂತ ನೆಲವನ್ನ ಪ್ರೀತಿಸಿದವರು, ತನ್ನ ನೆರೆಹೊರೆಯವರನ್ನ ಗೌರವಿಸಿದವರು, ತನ್ನ ಊರು, ತನ್ನ ಪರಿಸರ, ಅಂಕೋಲೆ, ಅಂಬಾರಕೊಡ್ಲು, ಉತ್ತರ ಕನ್ನಡ ಜಿಲ್ಲೆ, ಇಲ್ಲಿಯ ನದಿ, ಬೆಟ್ಟ, ಮಳೆ, ಕಾನು, ಬಾನುಗಳಿಗೆ ಕಣ್ಣು ಕೊಟ್ಟು ಕಣ್ಣು ನೆಟ್ಟವರು. ಮನುಷ್ಯನನ್ನ ಎಚ್ಚರಿಕೆಯಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ, ಕಾಳಜಿಯಿಂದ ನೋಡ್ತಾ ಬಂದಂತ ವಿಷ್ಣು ನಾಯಕರವರು ನಮ್ಮೆದುರಿಗಿಲ್ಲ, ಆದರೆ ಅವರು ನಿರಂತರವಾಗಿ ನಮ್ಮ ಸುತ್ತ ಇದ್ದಾರೆ. ಜನರ ಒಡಲಾಳದ ಬೇಗೆಯನ್ನ, ಘೋರ ಬಡತನವನ್ನ, ಮನುಷ್ಯನ ಬದುಕುವ ಛಲವನ್ನ, ಬದುಕಿನ ಪ್ರೀತಿಯನ್ನ, ಕಷ್ಟ ಸುಖ ಸಮೃದ್ಧಿಗಳನ್ನ, ಹಾಡು ಕುಣಿತಗಳನ್ನ, ಹಬ್ಬ ಅಮಾವಾಸ್ಯೆಗಳನ್ನ ಕಂಡವರು. ಜನ ಸಮುದಾಯದ ಜೊತೆ ಒಂದಾಗಿ ಬೆರೆತವರು. ಮನುಷ್ಯನ ಬದುಕು, ಅಂಕೋಲೆಯನ್ನು, ಉತ್ತರ ಕನ್ನಡ ಜಿಲ್ಲೆಯನ್ನು, ಗುಮಟೆಯ ಪದವನ್ನ, ಕೋಲಾಟವನ್ನ, ಹಾಲಕ್ಕಿಗಳ ಹಾಡುಗಳನ್ನ, ಬಂಡಿ ಹಬ್ಬಗಳನ್ನ, ಸಾಂಸ್ಕೃತಿಕ ಸ್ಥಿತ್ಯಂತರಗಳನ್ನ ಧ್ಯಾನಿಸಿ ಅವರು ರಚಿಸಿದ ಕವಿತೆಗಳ ಹಿಂದೆ ಅವರ ಬದುಕಿನ ಒಂದು ನಿಷ್ಠೆಯು ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಹಾಗಾದ್ರೆ ಇವರು ಮಕ್ಕಳ ಸಾಹಿತ್ಯದ ಬಗ್ಗೆ ವಿಶೇಷವಾದ ಒಂದು ಕಾಳಜಿಯಿಂದ ಮಕ್ಕಳ ಮನಸ್ಸನ್ನು ನಾಟುವ, ಮಕ್ಕಳ ನಾಡಿಯನ್ನ ಅರಿತ ಒಬ್ಬ ಅಧ್ಯಾಪಕರಾಗಿ ಅನೇಕ ಮಕ್ಕಳ ಕೃತಿಗಳನ್ನ ರಚಿಸುವಲ್ಲಿ ಇವರು ತನ್ನನ್ನು ತಾನು ತೊಡಗಿಸಿಕೊಂಡಂತರು. ಸುಮಾರು 60 ತುಂಬಿದ ನಂತರ ವಿಷ್ಣು ನಾಯಕರು ಮಕ್ಕಳಿಗಾಗಿ ಹಾಡುಗಳನ್ನ ಬರಿತಾ ಹೋಗ್ತಾರೆ. ಚಿಣ್ಣರ ಬಗೆಗಿನ ಅವರ ಪ್ರೀತಿ ಆ ಎಲ್ಲ ಕವಿತೆಗಳನ್ನು ಓದಿದಾಗ ಅದಕ್ಕೆ ಸಾಕ್ಷಿಯನ್ನ ಒದಗಿಸ್ತದೆ. ಮಕ್ಕಳ 30 ಕವಿತೆಗಳು ಮತ್ತು ಮಕ್ಕಳ ತೋಟಗಳು ಈ ಎರಡು ಕವನ ಸಂಕಲನದಲ್ಲಿಯೂ ಸಹ ಮಕ್ಕಳಿಗೆ ವಿಶಿಷ್ಟವಾದ ಕಾವ್ಯವನ್ನು ಕಟ್ಟಿಕೊಡುವುದರ ಜೊತೆಗೆ ಮಕ್ಕಳು ಕಾವ್ಯದ ಮೂಲಕ ಸಾಹಿತ್ಯದ ಆಸಕ್ತಿಯನ್ನ ಮೂಡಿಸಿಕೊಳ್ಳಲಿಕ್ಕೆ ಅವರು ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಅಲ್ಲಿ ಒಂದು ಕದನ ಕುತೂಹಲ ಹೇಳ್ತಕ್ಕಂಥ ಒಂದು ಕವಿತೆಯಲ್ಲಿ ಒಂದು ಮಾತು ಹೇಳ್ತಾರೆ ಅವರು, ಕಡಲಲ್ಲಿ ಮುಳುಗುವ ಸೂರ್ಯನ ನಿತ್ಯವೂ ಎತ್ತುವರಾರಮ್ಮ, ಹಡಗಿನ ಒಳಗಡೆ ಬೆಂಕಿಯ ಚೂರನ್ನು ಇಟ್ಟವರಾರಮ್ಮ. ಈ ಎರಡು ಕವನದ ಸಾಲುಗಳು ಸಹ ವಿದ್ಯಾರ್ಥಿಗಳಲ್ಲಿರುವ ಕುತೂಹಲವನ್ನ ಹೆಚ್ಚಿಸಿ ಬಹುಶಃ ಆ ದಿಶೆಯಲ್ಲಿ ಚಿಂತನೆ ಮಾಡಲಿಕ್ಕೆ ಹಚ್ಚಿದೆ. ಪ್ರಕೃತಿಯ ಧ್ವನಿಯೊಂದಿಗೆ ತಮ್ಮ ಧ್ವನಿಯನ್ನ ಅವರು ಸೇರಿಸಿ ಹಾಡಿ ಪ್ರಕೃತಿಯ ಪ್ರತಿಯೊಂದು ಕಾರ್ಯಚಟುವಟಿಕೆಗಳಲ್ಲಿ ಆಸಕ್ತರಾಗುವಂತೆ ಬಹುಶಃ ಆ ಎಲ್ಲ ಅವರ ಕವಿತೆಗಳು ಪ್ರೇರೇಪಿಸುತ್ತದೆ. ಕಾಗೆಯಣ್ಣನೊಂದಿಗೆ ಎಂಬ ಕವಿತೆಯಲ್ಲಿ ಅವರು ಮಕ್ಕಳಿಗೆ ತುಂಬಾ ಇಷ್ಟವಾದಂತಹ ಒಂದು ಕವಿತೆ ಇದೆ. ಕಾಗೆಯಣ್ಣ ನಿನಗೆ ಒಂದು ಪ್ರಶ್ನೆ ಕೇಳಲೆ. ಮಕ್ಕಳು ಸಂಭಾಷಣೆ ಬಹಳ ಚೆನ್ನಾಗಿ ಅವರ ಕವಿತೆಗಳಲ್ಲಿ ಸಾಗ್ತಾ ಹೋಗ್ತದೆ.
ಎಲ್ಲಿವರೆಗೆ ನಮ್ಮಲ್ಲಿ ಸೇವಾ ಮನೋಭಾವನೆ ಇರೋದಿಲ್ವೋ ಅಲ್ಲಿವರೆಗೆ ನಾವು ನಮ್ಮನ್ನು ನಾವು ಗುರುತಿಸಿಕೊಳ್ಳಲಿಕ್ಕೆ ಸಾಧ್ಯತೆ ಇಲ್ಲ. ಬಹುಶಃ ನೀವು ಚರಿತ್ರೆಗಳನ್ನ ಓದ್ತಾ ಹೋದಾಗೆ ನಿಮಗೆ ಮಹಾಪುರುಷರ ಬಗ್ಗೆ ಒಂದು ಪ್ರೀತಿ, ಗೌರವ, ಅಭಿಮಾನ ಮೂಡಲಿಕ್ಕೆ ಅವರು ಮಾಡಿದಂತ ಸೇವೆ, ಅವರು ನಿಸ್ವಾರ್ಥ ಸೇವೆ, ಯಾವುದೇ ಫಲಾಪೇಕ್ಷೆಯನ್ನು ಬಯಸದೆ ಮಾಡ್ತಕ್ಕಂಥ ಸೇವೆ ನಿಮ್ದಾಗಲಿ. ಇವತ್ತು ನೀವೆಲ್ಲ ಪಣ ತೊಡಬೇಕು. ಮುಂದಿನ ದಿನಗಳಲ್ಲಿ ನಿಮ್ಮ ಹಂತದಲ್ಲಿ ಎಷ್ಟಾಗ್ತದೆ ಆ ರೀತಿ ಸೇವೆ ಮಾಡ್ತಕ್ಕಂಥ. ಬಹುಶಃ ವೇದಿಕೆಯಲ್ಲಿ ಇರುವಲ್ಲೆಲ್ಲ ಒಂದು ಸೇವಾದಳ ಸಂಘಟನೆಯಲ್ಲಿ ಇದ್ದಾರೆ ಅಂದ್ರೆ ಬಹುಶಃ ಅವರ ಸೇವೆಯನ್ನ ನಾವೆಲ್ಲ ಗಮನಿಸಿದ್ದೇವೆ. ಯಾರು ಒಂದು ಪ್ರಚಾರ ಪ್ರಸಿದ್ಧಿಗಾಗಿ ಕೆಲಸ ಮಾಡ್ತಕ್ಕಂಥವರಲ್ಲ, ಅವ್ರದ್ದೇ ಆದ ನೆಲೆಯಲ್ಲಿ ಅದು ಯಾರಿಗೆ ಹಿತ ಆಗ್ತದೋ ಯಾರಿಗೆ ಹಿತ ಆಗುದಿಲ್ಲ ಅದು ಬೇರೆ. ಬಟ್ ನನ್ನ ಮಿತಿಯಲ್ಲಿ ಏನ್ ಮಾಡ್ಲಿಕ್ಕೆ ಆಗ್ತದೆ ಅದನ್ನ ಒಂದು ಸೇವಾ ಮನೋಭಾವನೆಯಲ್ಲಿ ಮಾಡಿದಾಗ ಮುಂದಿನ ದಿನಗಳಲ್ಲಿ ನೀವೆಲ್ಲ ನಮ್ಮನ್ನು ನೆನಪಿರಿ ಹೇಳ್ತಕ್ಕಂಥ ಮಾತನ್ನ ಹೇಳ್ತಾ ನಿಮ್ಮ ಭವಿಷ್ಯ ಅದೇ ರೀತಿ ಮುಂದುವರಿಲಿ. ಇವತ್ತು ನನಗೆ ಕೊಟ್ಟಂತ ವಿಷಯ ಶೈಕ್ಷಣಿಕ ಪ್ರಗತಿಯಲ್ಲಿ ಮಾತೃಭಾಷೆಯ ಮಹತ್ವ. ಹಾಗಾದ್ರೆ ಈ ಮಾತೃಭಾಷೆ ಹೇಳುವಂಥದ್ದು ತಾಯಿ ಭಾಷೆ. ನಾವೆಲ್ಲ 9 ತಿಂಗಳ ನಂತರ ನನ್ನ ತಾಯಿ ನನಗೆ ಜನ್ಮ ಕೊಡ್ತಕ್ಕಂಥ ಸಂದರ್ಭ, ಕೆಲವೇ ಕ್ಷಣಗಳಲ್ಲಿ ನಾವು ತಾಯಿ ತೊಡೆ ಮೇಲೆ ಸುಖವಾಗಿ ನಿದ್ರಿಸ್ತೇವೆ. ಸ್ವಲ್ಪ ದಿನದ ನಂತರ ಅಮ್ಮನ ಹತ್ರ ಮಾತನಾಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ, ಅಮ್ಮನ ಹತ್ರ ನಗೆ ಆಡ್ತೇವೆ, ಅಮ್ಮನ ಕಂಡುಗಳು ಅಳ್ತೇವೆ, ಹಸಿವೆ ಆದಾಗ ಅಳ್ತೇವೆ, ಸಿಟ್ಟು ಬಂದಾಗ ಅಳ್ತೇವೆ. ಒಟ್ಟಾರೆಯಾಗಿ ಎಲ್ಲ ನಡೆಯೋದು ಅಮ್ಮನ ತೊಡೆಯ ಮೇಲೆ. ಯಾರು ತಂದೆ ತಾಯಿಗಳನ್ನ ಪ್ರೀತಿಯಿಂದ, ಸಂತೋಷದಿಂದ ಅವ್ರು ಹೇಳಿದ ಎಲ್ಲ ಕೆಲಸಗಳನ್ನ ಮಾಡ್ತಾ ಅವರ ಪ್ರೀತಿಯನ್ನ ಗಳಿಸ್ತಾರೋ ಅದು ನಿಮ್ಮ ಬದುಕಿನ ಮುಂದಿನ ಎಲ್ಲ ಮೆಟ್ಲುಗಳನ್ನ ಸುಲಭವಾಗಿ ಏರ್ಲಿಕ್ಕೆ ಸಾಧ್ಯತೆ ಇದೆ. ಎಲ್ಲಿ ತಂದೆ ತಾಯಿಗಳಿಗೆ ನೀವು ಶಾಪ ಹಾಕ್ತೀರಿ, ಬೈತೀರಿ, ಅವ್ರು ಹೇಳಿದ್ ಮಾಡಿದ ಕೆಲಸ ಮಾಡೋದಿಲ್ಲ, ಅಲ್ಲಿ ಖಂಡಿತ ನಿಮ್ಮ ಉದ್ಧಾರ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ದಿಕ್ಕುಗಳೆಲ್ಲ ಬದಲಾಗ್ತದೆ. ಇದು ಬಹುಶಃ ನಮ್ಮ ಸುತ್ತಮುತ್ತಲು ನಾವು ಕಂಡುಕೊಂಡಂತ ಸತ್ಯ. ಹಾಗಾಗಿ ಮಾತೃಭಾಷೆ ಹೇಳುವಂಥದ್ದು ತಾಯಿಯಷ್ಟೇ ಪ್ರಮುಖವಾಗಿ. ಅದಕ್ಕೆ ಹೇಳ್ತಾರೆ ಹಿರಿಯರು, ತಾಯಿ ತೊಡೆಯ ಭಾಷೆ ಇದೆ. ತಾಯಿಯ ತೊಡೆಯ ಮೇಲೆ ಆಡುವಂತ ಮಾತುಗಳೆಲ್ಲ ಅದು ಮಾತೃಭಾಷೆ ಆಗಿರ್ತದೆ. ನೀವು ಕೊಂಕಣಿ ಮಾತಾಡ್ರಿ, ಮರಾಠಿ, ತಮಿಳು, ತೆಲುಗು, ಕನ್ನಡ ಯಾವುದೇ ಮಾತಾಡ್ರಿ, ಅದು ಆ ಪ್ರದೇಶಕ್ಕೆ ಸಂಬಂಧಪಟ್ಟ ಮಾತೃಭಾಷೆ ಆಗಿರ್ತದೆ. ಆದ್ರೆ ಕರ್ನಾಟಕದಲ್ಲಿ ನಾವೆಲ್ಲ ನನ್ನ ತಾಯಿಯನ್ನ ಪ್ರೀತಿಸಬೇಕು. ನೀವು ಮಾತೃಭಾಷೆ ಪ್ರೀತಿಸಲಿಲ್ಲ ಅಂದ್ರೆ, ನಿಮ್ಮ ತಾಯಿಯನ್ನ ನೀವು ಪ್ರೀತಿಸಲಿಲ್ಲ ಅಂದ್ರೆ ಮಾತೃಭಾಷೆಯನ್ನ ಪ್ರೀತಿಸಲಿಲ್ಲ ಹೇಳಿ ಅರ್ಥ ಅದು. ಹಾಗಾಗಿ ಮೊದಲು ತಾಯಿಯನ್ನ ಪ್ರೀತಿಸಿ, ಆನಂತರ ಭಾಷೆ ತನ್ನಂತಾನೆ ನೀವು ಪ್ರೀತಿಸ್ಲಿಕ್ಕೆ ಪ್ರಾರಂಭ ಮಾಡ್ತೀರಿ. ಎಲ್ಲಿವರೆಗೆ ನೀವು ನಿಮ್ಮ ತಾಯಿಯನ್ನ ಪ್ರೀತಿಸುವುದಿಲ್ವೋ ಅಲ್ಲಿವರೆಗೆ ನಿಮ್ಮ ಭಾಷೆ ನಿಮ್ಮನ್ನ ಕೈ ಹಿಡುವುದಿಲ್ಲ, ನಿಮ್ಮ ಮಾತು ಅದು ಸರಿಯಾಗಿರುವುದಿಲ್ಲ. ಅದಕ್ಕೆ ಹೇಳ್ತಾರೆ ಕವಿ ಚೂಡಾರತ್ನರು, ಮಕ್ಕಳಿಗೆ ಬಾಲ್ಯದೊಳಕ್ಕರ ವಿದ್ಯೆಯನ್ನು ನೀಡದಿರ್ಪೆ ಮಂದಂ ಲಕ್ಕದನವಿರಲು ಪಿಡುಗುಂ ಚಿಕ್ಕಂದಿನ ವಿದ್ಯೆ ಪರುಗು ಚೂಡಾರತ್ ಹೇಳಿ. ಇದು ಅಪ್ಪ ಅಮ್ಮ ಹೇಳಿದ ಮಾತು. ಯಾವ ತಂದೆ ತಾಯಿಗಳು ತನ್ನ ಮಕ್ಕಳಿಗೆ ಬಾಲ್ಯದ ಶಿಕ್ಷಣವನ್ನು ಕೊಡ್ತಾರೋ ಅಂತ ತಂದೆ ತಾಯಿಗಳು ಅದೃಷ್ಟವಂತರು. ಯಾವ ತಂದೆ ತಾಯಿಗಳು ತನ್ನ ಮಕ್ಕಳಿಗೆ ಬಾಲ್ಯದ ಶಿಕ್ಷಣವನ್ನ ಕೊಡ್ಲಿಕ್ಕೆ ಎಡವುತ್ತಾರೋ, ಮಕ್ಕಳಿಗೆ ಬಾಲ್ಯದ ಮಕ್ಕಳ ನೀಡಿದ ಕೊಂದಂ.
ಒಂದಿಷ್ಟು ನನ್ನ ವಿಷಯಗಳನ್ನ ಹೇಳ್ಕೊಳ್ಳಿಕ್ಕೆ ನಾನು ಬಂದಿದ್ದೇನೆ. ಈಗಾಗಲೇ ಮುಕ್ರಿ ಸಮುದಾಯದ ಬಗ್ಗೆ ಡಾಕ್ಟರ್ ಶ್ರೀಪಾದ್ ಶೆಟ್ಟಿ ಅವರು ಅಧ್ಯಯನ ಮಾಡಿ ಅವರ ಬಗ್ಗೆ ವಿಶೇಷವಾದ ಒಲವನ್ನ, ಕಾಳಜಿಯನ್ನ, ಪ್ರೀತಿಯನ್ನ ತೋರಿಸಿದಂತ ಮತ್ತು ಆ ಸಮುದಾಯವನ್ನ ಮುನ್ನೆಲೆಗೆ ತರಲಿಕ್ಕೆ ತಮ್ಮದೇ ಮಿತಿಯಲ್ಲಿ ಬಹಳಷ್ಟು ಪ್ರಯತ್ನ ಮಾಡಿದಂತ ಒಬ್ಬ ಪುಣ್ಯಾತ್ಮರು. ಇವತ್ತು ಸಿದ್ದಿ ಜನಾಂಗ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ ಸ್ಥಿತಿಗೆ ಹೋಗಿದೆ ಹೇಳೋದ್ರ ಬಗ್ಗೆ ನಾನು ಒಂದಿಷ್ಟು ವಿಷಯಗಳನ್ನ ನಿಮ್ಮ ಮುಂದಿಡಲಿಕ್ಕೆ ಬಯಸ್ತೇನೆ. ಜಗತ್ತಿನ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಸುಮಾರು 20 ಕೋಟಿಗೂ ಅಧಿಕ ಜನರು ಬೇರೆ ಬೇರೆ ಒಂದು ಸ್ಥಳದಲ್ಲಿ ವಾಸವಾಗಿದ್ದಾರೆ. ಅವರ ಸಾಮಾಜಿಕ ಜೀವನ ಮತ್ತು ಸಾಮಾಜಿಕ ರಚನೆ, ವೈಯಕ್ತಿಕ ಆಶೋತ್ತರಗಳು, ಅವರ ಜೀವನ ಶೈಲಿ, ಅಂತರ್ಕ್ರಿಯಾ ವ್ಯವಸ್ಥೆಗಳು ನಾವು ನಾಗರಿಕರೆಂದು ವ್ಯಾಖ್ಯಾನಿಸಲ್ಪಟ್ಟ ಆಧುನಿಕ ಸಮೂಹಗಳಿಂದ ಅದು ಸಾಕಷ್ಟು ಭಿನ್ನತೆಯನ್ನ ಕಂಡುಕೊಂಡಿದೆ. ಇನ್ನು ಸಿದ್ದಿ ಬುಡಕಟ್ಟಿನ ಅಭ್ಯಾಸ ಮಾಡ್ತಾ ಹೋದ್ರೆ ಭಾರತದಲ್ಲಿ ಉಳಿದ ಅನೇಕ ಪ್ರಮುಖ ಬುಡಕಟ್ಟು ಅಧ್ಯಯನಕ್ಕಿಂತಲೂ ಈ ಸಿದ್ದಿ ಜನಾಂಗದ ಅಧ್ಯಯನ ಎಲ್ಲವನ್ನ ಮೀರಿ ಅದು ವೈಶಿಷ್ಟ್ಯವಾಗಿದೆ, ಒಂದು ವಿಶಿಷ್ಟವಾಗಿದೆ. ಈ ಬುಡಕಟ್ಟು ಮೂಲಭೂತವಾಗಿ ಬೇರೆಯಾಗಿ ಇರಲಿಕ್ಕೆ ಕಾರಣ ಇವರ ಜನಾಂಗೀಯ ಲಕ್ಷಣ. ಬಹುಶಃ ನಾವು ಸಿದ್ಧಿಯರನ್ನ ನೋಡಿದ ತಕ್ಷಣ ನಮಗೆ ಗೊತ್ತಾಗ್ಬಿಡ್ತದೆ, ಆ ಜನಾಂಗದ ಒಂದು ದೇಹವನ್ನ ನೋಡಿದಾಗಲೇ ಇವರು ಸಿದ್ಧಿ ಜನಾಂಗ ಹೇಳಿ. ಹಾಗಾದ್ರೆ ಈ ನಿಗ್ರೋಯಿಡ್ ಜನಾಂಗ ಅಥವಾ ಕಪ್ಪು ಜನಾಂಗಕ್ಕೆ ಸೇರಿದ ಸಿದ್ಧಿಗಳಲ್ಲಿ ಇವರು ಮೂಲ ಆಫ್ರಿಕಾದ ಲಕ್ಷಣಗಳನ್ನ, ಆಫ್ರಿಕಾ ಖಂಡಕ್ಕೆ ಸೇರಿದ ನಿಗ್ರೋ ಜನಾಂಗದ ಎಲ್ಲ ದೈಹಿಕ ಲಕ್ಷಣಗಳು ಮತ್ತು ಅವರ ಭಾಷೆಯ ಮೇಲೆ ಪ್ರಭಾವ ಬೀರ್ತಕ್ಕಂಥ ಅಂಶಗಳು, ಅವರ ಬದುಕಿನಲ್ಲಿ ಕಂಡುಕೊಂಡಂತ ಅನೇಕ ಆಚರಣೆಗಳಲ್ಲಿ ನಾವು ನೋಡಲಿಕ್ಕೆ ಸಾಧ್ಯತೆ ಇದೆ. ಇತ್ತೀಚಿನ ದಶಕಗಳಲ್ಲಿ ಹಿಂದೂಗಳ ಸಂಪ್ರದಾಯದಿಂದಾಗಿ ಇವತ್ತು ಹಿಂದೂ ಸಂಪ್ರದಾಯಕ್ಕೆ ಹೊಂದಿಕೊಂಡು ಈ ಸಿದ್ಧಿ ಜನಾಂಗ.